ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ. ಮನೆತನ ಸಂಚಿಕೆ ನಿನ್ನಿದ ಎಪಿಸೋಡ್ ಭಾಳ ಜನ ಇಷ್ಟಪಟ್ಟಿರಿ. ಆದ್ರೆ ನಿನ್ನೆ ಏನಪ್ಪ ಅಂತಂದ್ರೆ ನೀವು ನೋಡಿರಿ, ನಮ್ಮ ಅಕ್ಕ ಆರಾಮಿದ್ದಿದ್ದಿಲ್ಲ, ಅವರ ಅವ್ವಾರ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದಕ್ಕೆ ನಮ್ಮ ಅತ್ತೆಯರು ಬ್ಯಾಡ ಅಂದ್ರೆ. ಅದರ ಮುಂದಿನ ವಾರದ ಭಾಗ ಈಗ ನೋಡೋಣ ಬರ್ರಿ. ಮತ್ತು ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ನಮಗೆ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಆಗುತ್ತೆ ರೀ. ಹಾಗಾಗಿ ನೀವು ನಮಗೆ ಸಪೋರ್ಟ್ ಮಾಡಿರಿ.
ಶಾಂತಾ ಎಲ್ಲಿ ಹೋದನ ಈಕಿ ಗಿಡ್ಡಿ ಓಣ ಅನ್ನಂಗಿಲ್ಲ ನೋಡ್ರಿ ನನ್ನ ಹೆಂಡ್ತಿ ಅಂಕರ.
ಮಾವಾರ ಅತ್ತೆಯರ್ ಇಲ್ರಿ, ಇಲ್ಲೇ ಎಲ್ಲ ಕೆಲಸ ಐತಂತಂದು ಹೋದ್ರಿ ಹೊರಗೆ.
ಹೌದನವ, ಆತ್ ಬಿಡ ಹಂಗಾರ.
ಯಾಕ್ರಿ ಮಾವಾರ, ಏನ್ರಿ ಕೆಲಸ ಇತ್ತನ ಅತ್ತೆಯರ್ ಕಡೆ?
ಏನಿಲ್ವಾ, ಒಂದ್ ಕಪ್ ಚಾ ಮಾಡ್ಕೊಡ್ತೀನಿ ನಾನು ಕೊಡ್ತಾಳ ಅಂತ ಹೋದ್ರಿನ್ಯಾ, ಮತ್ತೆ ನಿಂದು ಕೆಲಸ ಐತೆ ನಾ ಮಾಡ್ಕೋವ.
ಚಾ ಅನ್ರಿ ಮಾವಾರ, ಕೊಡ್ತಾನ ತಡ್ರಿ, ಕುಂದ್ರಿ ಕಾಸ್ಕೊಂಡ್ ಬರ್ತೇನ್ರಿ. ಬೆಲ್ಲ ಹಾಕ್ಲೇನ್ರಿ ಸಕ್ಕರೆ ಹಾಕ್ಲೆ?
ಅಯ್ಯೋ ಅಯ್ಯೋ, ನಿಮ್ಮ ಅತ್ತಿಗೆ ನಾ ಸಕ್ರೆ ಚಾ ಕುಡ್ದನಂದ್ರ ಮುಗ್ದ ಹೋತ. ನಾಳಿದ ನಿಮ್ ಕಡೆ ಚಾನ ಮಾಡಿಸ್ಕೊಡೋದಲ್ಲಕ್ಕಿ, ಬೆಲ್ಲನ ಹಾಕುವ. ಏನ್ ಮಾಡೋದು, ಶುಗರ್ ಐತಿ, ಏನ್ ಮಾಡೋದು?
ಹ್ಞೂ ರೀ ಮಾವಾರ, ಆತಾಡ್ರಿ.
ಅಂದ್ರು ರೀ ಆ, ಏನ ಹೇಳ್ರಿ ನೀವು ಮನಿಗೆ ಬಂದ ಮ್ಯಾಲ ಎಲ್ಲಿ ಹೋಗಿದ್ರಿ ನೀವು ಅಂತಂದು ಬೈಯೋಕೆ ಒಬ್ಬಾಕಿ ಹೆಂಡ್ತಿ ಇರ್ಬೇಕ್ರಿ, ಅಂದ್ರ ಒಂದ್ ಜೀವನಕ್ಕೆ ಅರ್ಥ ನೋಡ್ರಿ.
ಹೊಲದ್ದು ಏನಾತ್ರಿ ನೋಡಿದ್ರಲ್ಲ, ಆರಾಮ್ ಬಂದ್ ಕುಂತ್ರಿ. ಹೊಲದ ಕೆಲಸ ಹೆಸರಿನಾಗ ನಮ್ಮ ಹಿಂದಾವ ಲೇಟ್ ಆಗಿ ನಮ್ದು ಬಿತ್ತಿದ್ವಿ ನಾವು, ಬಂದಾವ ಹೆಸರು ಕಳೆ ನೋಡ್ರಿ ಅದನ್ನ, ಮಳಿ ನೋಡ್ರಿ ಅದನ್ನ, ಏನೈತಿ ಹೊಲದ ಕೆಲಸ ಏನೈತಿ ನೋಡ್ರಿ ಅದನ್ನ. ಮತ್ ನಾಳೆ ಮುಂಜಾನೆ ನಾನು ಬರ್ತೇನೆ ನಿಮ್ ಜೊತೆ, ಹೊಲದ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡೋಣಂತ.
ಹ್ಞೂ ನೋ ಮಾರಯ್ಯ, ಮೊನ್ನೆ ಏಕ ಮಳಿ ಹತ್ತಿ ಬಿಡ್ತು, ನಾಳೆ ಮುಂಜಾನೆ ಹೋಗೋಣ ತಗೋ. ಹೋಗಿ ಏನೈತಿ ಕೆಲಸ ಮುಗಿಸ್ಕೊಂಡು ಮತ್ತೆ ಕೊಡ್ತಿದ್ದಿ, ನಾಟ ಹೋಗಿ ಬರ್ತೇನಲ್ಲ.
ಬ್ಯಾಡ ಬೇಡ, ನಿಮ್ ಮ್ಯಾಲ್ ಬಿಟ್ರೆ ಮುಗ್ದ ಹೋತ.
ಹ್ಮ್ ಎಲ್ಲ ನೀನ ನಿಂತ್ ಮಾಡಿ ಹರಗಿಸಿ ಬಿತ್ತಿ ಎಲ್ಲ ಬೀಜ ನೀನ ಬಿತ್ತಿ ನೀನ ಹರಟಿ ಎಲ್ಲ ಹೊಡೆದ್ಬಿಟ್ಟಿ ನೋಡು. ಏ ನೀವು ಮಾಡಿದ್ರೆ ಏನ್ ಆಗಲ್ಲ ಅನ್ನ ಗೊತ್ತ ಮಾತಾಡ್ತಿ.
ಎಲ್ಲ ನಾನ ಮಾಡನಂತ ಹೇಳತ್ತಿಲ್ಲ, ಹಿಂದಿಷ್ಟ ಬೆನ್ ಹತ್ತಾಗ ಅಲ್ಲಿ ಮಾಡುವಂತ ಕೆಲಸಗಳು ಸರಾಗವಾಗಿ ಮಾಡ್ತೀರ ಅಷ್ಟೇ. ಅಯ್ಯೋ ಅತ್ತಿಯರ, ನೀವು ಬಂದ್ರೇನ? ನಾನು ಮಾವಾರ ಚಾ ಅಂದ್ರೆ ಅವ್ರ ಏಟ ಮಾಡ್ಕೊಂಡ್ ಬಂದೇರಿ, ನಿಮಗೂ ಸೋಸ್ಕೊಂಡ್ ಬರ್ಲೇನ್ರಿ ಅತ್ತಿಯರ್? ಚಾ ಐತ್ರಿ. ಬ್ಯಾ ಬಿಡುವ, ಈಗ ಪಾರ್ವತಿ ಮನೆ ಕಡೆ ಹೋಗಿದ್ನೆ, ಆಕೆ ಅಲ್ಲಿ ಅಂದ್ರೆ ಬಿಡ್ಲಿಲ್ಲ, ಕುಡಿದ್ ಬಂದೇನಿ. ಬೆಲ್ಲ ಹಾಕಿ ಸಕ್ಕರೆ ಹಾಕಿ ಚಾಕ. ನಿಮ್ಮ ಮಾವ ಹಂಗಾನ ಇರ್ಲಿಲ್ಲ ಅಂದ್ರೆ ಸಕ್ಕರೆ ಹಾಕಿ ಬಡ್ತಾ ಬಡ ಚಾ ಕುಡಿದು ಹೋಗ್ಬಿಡ್ತಾನ. ಅದಕ್ಕ ಮತ್ತೆ ಬೆಲ್ಲ ಹಾಕಿದಿಲ್ಲ. ಏ ಪಾಪ್ರಿ ಅತ್ತಿಯರ, ಬೆಲ್ಲ ಹಾಕಿ ಮಾಡಂದಾರ್ರಿ ಮಾವಾರ.
ಹೇಳುವ ನೀನಾರು ಹೇಳು, ನೀನಾರು ನನ್ನ ಪರ ಅದೆಲ್ಲ ಸಾಕು ಬಿಡುವ ಸಂಸಸಿಯ.
ಬಾಳ ಚಾಪ ಕೊಡಕ್ ಹೋಗ್ಬಿಡ್ರಿ ನಿಮ್ಮ ಮಾವಗ. ಬೆಲ್ಲನ ಅಷ್ಟೇ ಅದು ಸಕ್ರಿ ಒಟ್ ದೌಡ್ ತ್ರಾಸ್ ಮಾಡ್ತೈತಿ, ಬೆಲ್ಲ ಲೇಟ್ ಆಗಿ ತ್ರಾಸ್ ಮಾಡ್ತೈತಿ ಅಷ್ಟೇ. ಬಾಳ್ ಕೊಡ್ಬೇಡ್ರಿ, ಸಪ್ಪನ್ ಕೊಡ್ರಿ ಅವಂಗ ನಿಮ್ಮ ಮಾವು ಚಾನ. ಹ್ಞೂ ರೀ ಅತ್ತಿಯರ, ನಿಮಗೆ ಬೇಡ ರೀ ಚಾ ಹಂಗಾರ? ಬ್ಯಾಡ ಬಿಡುವ, ಇವ ಹೊಳಮಳ ಪಿತ್ತಕತಿ ಬೇಡ. ಗೌರಿ, ನಿಮ್ಮ ಅಕ್ಕ ಎದ್ದಾಳ ಇಲ್ಲ? ಏನನ್ರಿ ಆಗಲ್ಲ, ಅವ್ರ ಅವ್ವಾರನ ಕಳ್ಸಾಕ್ ಹೋದಾಕಿ ರೂಮಿಗೆ ಹೋದಾಕಿ ಹೊರಗ ಬಂದಿಲ್ಲ ನೋಡ್ರಿ. ಈಕಿ ಮಲ್ಕೊಂಡಾಳ ಏನ್ ಮಾಡ್ಯಾರ ಗೊತ್ತಿಲ್ಲ. ಮಾವ ಅವ್ರು ಮುಂಜಾನೆ ಡ್ಯೂಟಿಗೆ ಹೋದ್ರಲ್ರಿ, ಡಬ್ಬಿ ಕಟ್ಕೊಡ ಅಂದ್ರಿ, ಮತ್ತೆ ರೊಟ್ಟಿ ಮಾಡಿದ್ದ ಡಬ್ಬಿಗೆ ಕಟ್ಟಿ ಕೊಟ್ನಿರಿ, ಹೋದ್ರಿ ಮಾಮಾರೇ. ಹೌದು, ಡ್ಯೂಟಿಗೆ ಹೋದ್ನ ಹಂಗಾರ? ನಿನ್ ಗಂಡನ ಹೋಗಾನ? ಹ್ಞೂ ರೀ, ಅವರು ಹೋಗಾರ್ರಿ ಅತ್ತಿಯರ.
ಇದು ಹೋದ್ರನವ್ರ ಇವ್ರು ಗಂಗಾರವ್ರ?
ಹ್ಮ್ ಹೋದ್ರ. ಆಕಿನ ಕರ್ಕೊಂಡು ಹೋಗ್ತೀನಿ ಅಂತ ನಿಂತಿದ್ರೆ ಕಳಿಸ್ಲಿಲ್ಲ ನಾನು. ಮೊನ್ನೆ ಮತ್ತೆ ಗೌರಿ ತವ್ರ ಮೊನ್ನೆನಾರು ಫೋನ್ ಹಚ್ಚಿದ್ರು, ಕಳಿಸ್ಕೊಡ್ರಿ ಹಬ್ಬಕ್ಕಂತ. ಈಕಿಗೆ ಆರಾಮಿಲ್ಲದಕ್ಕ ಆ ಹುಡುಗಿನ ಆಕಿ ಹೋಗೇ ಇಲ್ಲ ಒಟ್ಟ, ಈಗ ಆರು ತಿಂಗಳು ಆತ್ ಬಿಡು ಪಾಪ. ಈಕೆ ಹೊಟ್ಟೆ ಸಾಕತೈತ್ರಿ, ಕಳಿಸ್ಕೊಡ್ರಿ, ಮತ್ತೆ ನಾ ಮುಂದೆ ಹೋದೆ ಅಂದ್ರೆ ನನ್ನ ಮಗಳು ಎಲ್ಲ ಕೆಲಸ ಮಾಡ್ತಾಳ ಅಂತ ಬಾಯ್ ಮಾಡಕತ್ಲೆ.
ನಿಮ್ಮ ಮಗಳು ಏನಾರ ಹೇಳ್ಕೊಟ್ಟಿದ್ರೆ ಬಿಡ್ರಿ ಅದನ್ನ, ಜೋಪಾನ ಮಾಡೋದು ನಮಗೂ ಗೊತ್ತೈತಿ. ಎರಡು ದಿವಸಕ್ಕೊಮ್ಮೆ ಎರಡು ದಿವಸಕ್ಕೊಮ್ಮೆ ಮೊನ್ನೆ ಹೋಗಿ ಬಂದಾಳೆ. ಹಾ, ದೇಡ್ ತಿಂಗಳಾಗಿಲ್ಲ ತವ್ರ ಮನೆಗೆ ಹೋಗಿ ಬಂದು ಮತ್ತೆ ಕಳಿಸ್ಕೊಡು ಅಂತ ನಿಂತ್ರೆ ಕಳ್ಸೋದಿಲ್ಲ ಅಂತ ಹೇಳ್ಕಳಿಸಿದ್ದೆ.
ಹೌದೌದು, ಅವ್ರು ಒಂದಿಟ್ಟು ಇದನ್ನ ಅದಾರ ಅವ್ರು. ಹ್ಮ್ ಇದು ಮಾಡಿ ಮತ್ತೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು, ಮತ್ತೆ ಆಕಿ ಸಣ್ಣಕಿನ್ನ ಕಳಿಸ್ಕೊಡು, ಆದಂಗ ಮಾಡ್ಕೊಳ್ಳಿ ಅಂತ ನೀನು. ಮತ್ತೆ ಪಾಪ ಅವರು ಕಳಿಸ್ಕೊಡೋದು ನನ್ಗಿಂತಾರ ನೋಡಿ ಬೀಗ್ರಿ.
ಇಲ್ಲ, ಕಳಿಸಿ ಕೊಡ್ತೇನೆ. ಕಾಲಾಗ ಅಮಾಸಿ ಐತೆ, ಮುಗಿಲ್ರಿ ಇದು ಅಮಾಸಿ. ಮುಗೀತಂದ್ರೆ ಇವಂಗ ರಮೇಶಪ್ಪಗ ಹೇಳ್ತೀನಿ, ಹೋಗಿ ಬಿಟ್ಟು ಬರ್ಬಾಪ ಅಂತ ಹೇಳಿ.
ಹ್ಮ್ ಹ್ಮ್ ಅಷ್ಟು ಮಾಡು.
ಗೌರಿ, ಇದು ಕಪ್ ಒಯ್ ಬರ್ಬಾ. ಬನ್ನಿರಿ ಅತ್ತಿಯರ. ಅತ್ತಿಯರ, ಇದನ್ನ ಮತ್ತೆ ಜೋಳ ಜೋಳ ಗೋಧಿ ಹಿಟ್ಟು ಇಟ್ಟಿಟ್ಟೈತಿ, ತೆಗೆದು ಕೊಡ್ತೀರೇನ? ಮತ್ತೆ ಹಸನ್ ಮಾಡ್ಕೋತೀನಿ ನಾನು, ಹಿಟ್ಟು ಹಾಕ್ಸಕ ಅದು ಗಿರ್ನಿ ಕಳಿಸ್ಬೇಕು ಅದಕ್ಕೆ. ಬೇಡ ಬೇಡ, ನಾ ಎಲ್ಲ ಹಸನ್ ಮಾಡ್ತೀನಿ, ಹೋಗು ನೀನು ಒಂದಿಟ್ಟು ಆರಾಮ್ ತಗೊಂತಿದ್ರೆ ತಗೋ ಹೋಗು. ಮತ್ತೆ ಇಷ್ಟೊತ್ತನ ಕೆಲಸ ಆಗೈತಿ, ನಾ ಎಲ್ಲ ಇದನ್ನ ಮಾಡ್ತೀನಿ, ಎಲ್ಲ ಹಸನ್ ಮಾಡಿ ಇಡ್ಸಿದ್ದು ಒಂದಿಟ್ಟು ಕೇರಿ ನಾ ಗಿರ್ನಿಗೆ ಒಯ್ದು ಹಾಕಿಸ್ಕೊಂಬರ್ತೇನೆ ತಗೋ ಅದನ್ನ. ನೀ ಏನು ಹಿಟ್ಟಿನ ಬಗ್ಗೆ ಚಿಂತೆ ಮಾಡ್ಬೇಡ, ಇದ್ದಿದ್ದು ಈಗ ಮಾಡ. ಹಾಕತ್ತ ನೀನು ಈಗ ಐತೆ ನೀನು ಹಿಟ್ಟು. ಅತ್ತೇರಿ, ಇನ್ನೂ ನಾಲ್ಕು ದಿನ ಆಕತ್ರಿ ಹಿಟ್ಟು, ಗೋಧಿ ಹಿಟ್ಟನ ಐತಿ, ಜೋಳದ ಹಿಟ್ಟನ ಐತಿ. ಆತ ಬಂಗಾರ, ನಾ ಎಲ್ಲ ಇದನ್ನ ಮಾಡ್ತೇನೆ, ಹಾಕಿಸ್ತೀನಿ ತಗೋ. ವೈನಿ ಏನ ಆರಾಮದಿಯಾ? ಬಾ ಮಂಜುಳ. ಹ್ಞೂ ರೀ, ಬಂದೇನ್ರಿ ವೈನಿ. ಏನ್ ನೋಡ್ರಿ, ಇಲ್ಲೇ ಇದ್ದೂರಾಗಿದ್ದು ನಿಮ್ಮ ಮನೆ ನಾವು ಬರಂಗಿಲ್ಲ, ನಮ್ಮ ಮನೆ ನೀವು ಬರಂಗಿಲ್ಲ, ಇಲ್ಲೇ ಇದ್ದ ಆರಾಮದಿರಿ ಅಂತ ಕೇಳು ಹಣೆ ಬರ ನೋಡ್ರಿ. ಈಗೇನ್ ಮಂಜುಳಾ ಅಂತಂದು ಒಬ್ರು ಈಗ ಇಲ್ಲಿ ಬಂದ್ರಲ್ರಿ, ಅವ್ರು ನಮ್ಮ ಹೆಣ್ಮಗಳ್ರಿ, ಅಂದ್ರೆ ನಮ್ಮ ಮನೆಯವ್ರ ಸ್ವಂತ ತಂಗಿ ಅಲ್ರಿ, ಅವರ ದೊಡ್ಡಪ್ಪರ ಮಗಳ್ರಿ. ಈಗೆಲ್ಲ ಬ್ಯಾರೆ ದೇವ್ರಿ ನಾವು, ಆದ್ರೆ ಆಕಿನ ಇದ್ದೂರಾಗ ಕೊಟ್ಟೈತ್ರಿ, ಹಂಗಾಗಿ ಇಲ್ಲೇ ಇರ್ತಾಳ್ರಿ ಆಕಿ.
ಅಣ್ಣ ಆರಾಮದ ನಮನ್ರ?
ಹ್ಞೂ ಏನ ಆರಾಮದಾರ. ಇವ್ರ ಕೇಳಿದ್ರಿ, ಇವ್ರ ಬಂದಾರ ಇವ್ರು ಊರಾಗಿಂದ.
ಇವ ನಿನ್ ಗಂಡ ಬಂದಾನ ಅಂದ್ರೆ ಬೆಂಗಳೂರಿಗೆ ದುಡಾಕ್ ಹೋಗಿದ್ದ. ಹೌದಾ? ಮಕ್ಳು ಏನ್ ಮಾಡತ್ತಿದ್ರ, ಆರಾಮದಾರ?
ಆರಾಮದಾರಪ್ಪ. ನೀವೇನ್ ಮನೆಗೆ ಬರಬಾರ್ರಿ, ಇಲ್ಲೇ ಕುಂತ ಕೇಳ್ರಿ ನೀವು.
ಒಗ್ಗ ನೀನು ಇದ್ದೂರಾಗ ಮನಿ ಅದಾವ ಅಂದ್ರ ನಿಮ್ಮ ಮನಿ ಒಂದ್ ದಿಕ್ಕು, ನಮ್ಮ ಮನಿ ಒಂದ್ ದಿಕ್ಕು, ಗಾಡಿ ಇಲ್ದ ಬರುವಂಗಿಲ್ಲ, ಯಾರು ಅವ್ರು ಬಿಡಾಕ್ ಬರ್ಬೇಕು. ಹಂಗಾಗಿ ಆ, ಇದು ಆಗಂಗಿಲ್ಲ ನೋಡಿ, ಬರಾಕ ಅನುಕೂಲ ಆಗುದಿಲ್ಲ.
ಕೆಲಸ ಅದಾಗಿತ್ತು ನಮ್ಮ ಮಂಜುಳಾ ನಿಂದು? ಆಗಿತ್ರಿ ವೈನಿ, ನಿಮ್ದಾಗಿತ್ತ? ಏನ್ ಮಾಡತ್ತಾರ ಸಸ್ತಾರ ಕಾಣವಲ್ರಿ? ದೊಡ್ಡಕ್ಕಿಗೆ ಆರಾಮಿಲ್ಲ ಅಂತಲ್ಲ? ಅಯ್ಯೋ, ನಿನಗೂ ಸುದ್ದಿ ಹಬ್ತ ಅದಕ್ಕೆ ಆರಾಮಿಲ್ಲ. ಅಯ್ಯೋ ಒಲ್ಲೆವ ನಾನು. ಹ್ಞೂ ರೀ, ಇವ್ರು ಅವ್ರ ಅವ್ವಾರ. ನಾನು ಮಾರ್ಕೆಟಿಗೆ ಹೋಗಿ ಬರಾಕತ್ತಿದ್ನೆ, ನಾ ಬಸ್ ಇಳಿದ್ನೆ, ಅದ ಬಸ್ಸಿಗೆ ಹತ್ತಿದ್ರು ಅವ್ರು. ಅಯ್ಯೋ ಹಿಂಗ್ರಿ ಆರಾಮದಿರನ ಅಂತಂದೆ ನಾನು. ಅಯ್ಯ ಇತ್ತ ಕಡೆ ಅಂತಂದೆ. ಇಲ್ಲ ರೀ, ಹಿಂಗೆ ನಮ್ಮ ಮಗಳಿಗೆ ಅಡ್ಮಿಟ್ ಮಾಡಿದ್ರೆ ಆರಾಮಿಲ್ಲ ಅಂತಂದ್ರೆ, ಏನು ಮತ್ತೆ ವೈನಿ ಸುದ್ದಿನ ಹಚ್ಚಿಲ್ ಬಿಡಿ, ಏನು ನಮ್ಗೆ ಗೊತ್ತಾಯಿಲ್ಲ ಅಂತಂದೆ ನಾನು. ಯವ್ವ ಗಣಕಾರ ಮಾಡ್ಯಾಳವ ನಿನ್ನ ಮಗಳು, ಗಣಕಾರ ಮಾಡ್ಯಾಳ. ಹಾಂ, ಏನು ಹೇಳ್ಬೇಕು ಅಯ್ಯವ್ವ ನಾನು, ಪಾನಿಪುರಿ ತಿಂದು ಬಂದೆ ಹೊಟ್ಟೆ ತ್ರಾಸ ಮಾಡ್ಕೊಂಡ ಹೊಡ ತಿಂದು ಬೇಡ ಆಗೋದಿಲ್ಲ ಆಕಿ ಹೊರಗಿದ್ದೆ, ಹೇಳಿದ್ರೆ ಕೇಳೋದಿಲ್ಲವ ಯವ್ವ, ಏನು ಹೆಣ್ಮಕ್ಳು ಏನ್ತಾನ ಒಲೆವ ನಾನು ಸಣ್ಣವ ವೈನಿ. ಮತ್ತೆ ಹಂಗಾಗಿ ಅದಕ್ಕೆ ಅವ್ರ ಅವ್ವಾರ ಬೆಟ್ಟಾಗಿದ್ರ ಏನ್ರಿ ಇತ್ತಾಗಂದೆ, ನಿನ್ನ ಮಗಳಿಗೆ ಆರಾಮಿಲ್ಲ ಅಂದ್ರ ಅಯ್ಯ ಅಯ್ಯ ಯಾಕ್ರಿ ಅಂತಂದೆ. ಇಲ್ಲ ಬಿಡ ಹಿಂಗಂದ್ರ ಆತ್ ಬಿಡಂಗಾರ ಬೆಟ್ಟ ಬಂದ್ರ ಆತ ಅಂತ ಹೇಳಿ ಬಂದ್ ನೋಡಿ. ಆತ್ ಬಿಡುವ, ಏನ್ ಯಾವಕ್ಕರ ಬಂದಲ್ಲ ಅನ್ನನ್ನ ವೈನಿನ್ ನೋಡಾಕ. ಅಯ್ಯ ಹಂಗೆ ಯಾಕ್ರಿ?
ಚಿಕ್ಕಮ್ಮರ ಆರಾಮದೀರಿ? ಆರಾಮದೇವ ಗೌರಿ, ನೀ ಆರಾಮದಿಯಾ? ನಿನ್ ಗಂಡ ಆರಾಮದಾನ? ಹ್ಞೂ ರೀ ಚಿಕ್ಕಮ್ಮ ಆರಾಮದಾರಿ. ಹೋಗ್ಯಾರ್ರಿ ಅವ್ರು ಡ್ಯೂಟಿಗೆ ಹೋಗ್ಯಾರ. ಹುಡುಗರು ಕರ್ಕೊಂಡ್ ಬರ್ಬೇಕಿಲ್ರಿ? ಇಲ್ಲ ಇದ್ದು ನಾವು ನೀವು ಬೆಟ್ಟನ ಇಲ್ಲ ನೋಡ್ರಿ ಚಿಕ್ಕಮ್ಮ. ಅವ ಯವ್ವ ಮನಿ ಹೊರಗೆ ಹಾಕಿಸ್ಕೊಂಡು ಹೋಗ್ಬಾರ್ದು, ಹೋಗಿ ಮಂಗ್ಯಾಗ ತಗೋ. ಅಲ್ಲಿ ದೈಲ್ ಬರಕ್ಕಾಗಲ್ಲ, ಇಲ್ಲಿ ದಾಲ್ ಬರಕ್ಕಾಗಲ್ಲ. ಹಂಗ ನಿಮ್ಮ ಅಕ್ಕಗೆ ಆರಾಮಿಲ್ಲ ಅಂದ್ರೆ ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರತಂತೆ ಬಂದಿವ. ನೀ ಆರಾಮದಿಯಲ್ಲ? ಹ್ಞೂ ರೀ ಆರಾಮದೇನಿ. ಬಂದಿ ಚಲೋ ಆತಾಳ್ರಿ. ಇರ್ರಿ ಸಂಜೆ ಮುಂದೆ ಹೋಗಿರಂತ ಅಡುಗೆ ಅದು ಮಾಡ್ತೀನಿ, ಊಟ ಮಾಡ್ರಿ ಅಂತ ಚಿಕ್ಕಮ್ಮ. ಇಲ್ಲಿ ಅವ್ವ ಊಟ ಏನು ಅಲ್ವಾ, ಹೊಟ್ಟೆ ತುಂಬ ರೊಟ್ಟಿ ಅದು ತಿಂದ ಬಂದೇನಿ. ಇರ್ತೇ ನಿನ್ನೊಟ್ಟು ಹೊಟ್ಟೆ ಏನು ಹಸ್ತಿಲ್ಲ, ಏನು ಮಾಡ್ಬಿಡ್ ನೀನು. ಮಾಡ್ಬಾ ಗೌರಿ, ಅಕ್ಕಿ ರೊಟ್ಟಿ ಏನು ಹಂಗಾಕಿ ನಡಿ, ನಾ ಹೆಚ್ಚು ಕೊಟ್ಟ ಪಲ್ಯ ಅದು ತಾಳಿಸ್ತೀನಿ. ಒಂದೆರಡು ಬಿಸಿಯವು ರೊಟ್ಟಿ ಮಾಡೋಣಂತ, ನಿಮ್ಮ ಮಾವನ ತಿಂತಾನೆ ಬಿಸಿಯವು. ಏ ಬ್ಯಾಡಾಡ್ರಿ ಚಿಕ್ಕಮ್ಮ ಜೊತೆ ಮಾತಾಡ್ಕೊತ ಕುಂದ್ರಿ. ಒಂಥರ ಪಲ್ಯ ಐತಿ, ಮುಂಜಾನೆ ಗಂಡು ಮಕ್ಕಳಿಗೆ ಡಬ್ಬಿ ಮಾಡಿದ್ದೈತಿ, ಇನ್ನೊಂದು ಚೂರು ಮಾಡಿ ಚಪಾತಿ ಅದಾವು, ಒಂದು ಬಿಸಿ ಒಂದು ನಾಲ್ಕೈದು ರೊಟ್ಟಿ ಮಾಡ್ತೀನಿ ರೀ. ಯವ್ವ ಚಟಿಗಿ ಮುಟ್ಟಿಗೆ ಅಂತಂದು ಚಮತದ ಬಿಡುವ ಅವ ನೀವು ಮಾಡಾಕ ಗೌರಿ ಕೆಲಸನ. ಅವ್ವ ಭಾಳ ಶಾಣಕ್ಕಿದಾಳೆ, ಎಲ್ಲ ಹಿಡಿದಿಟ್ಟು ಹೊಂದಕ್ಕಿ ಬಾಳೆ ಏನು ಇತ್ತಾಗಿಂದ ಅಡಿಗೆ ಏನ ಒಟ್ಟ ಕೆಡ್ಸೋದಿಲ್ಲ ಮಂಜವ ಆಕಿ. ಕೆಡಿಸೋದಂದ್ರೆ ಆಕಿ ತಲೆ ಕೆಡ್ತೈತೆ ನೋಡು. ಇನ್ನೂ ಒಟ್ಟು ಅವ್ರ ಅಕ್ಕನ ಒಟ್ಟು ಕೈ ಹಿಡತಿಲ್ಲ ಆಕಿ, ಹಂಗಲ್ಲ ಕರೆಕ್ಟ್ ಅಷ್ಟಕ್ಕಷ್ಟ ರೊಟ್ಟಿ ಅಷ್ಟ ಚಪಾತಿ. ಇನ್ನೂ ಅರ್ಕಳಿನ ತಿಂದಿ ಆತ ಕೆಡ್ಸೋದಿಲ್ವ ಯವ್ವ ಅಡಿಗೆನಕಿ. ಹಾ ಮತ್ತೆ ಈಗಿನ ಇದಕ್ಕೆ ಹಂಗ ಇರ್ಬೇಕು ಬಿಡ್ರಿ ಬೈನಿ, ಏನು ಕೆಡ್ಸೋದು, ತುಟ್ಟಿ ಬಾಳೆ ಎಲ್ಲ ಕೊಂಡು ತಿನ್ನೋದು, ಬಾಳೆ ಇನ್ನೂ ಹೊಲ ಅದಾವ ಅಂತ ಬಾಳೆ ಬಚ್ಚೆ, ಹೌದಿಲ್ರಿ?
ನಿನ್ ಗಂಡನ್ ಕರ್ಕೊಂಬರ್ಬೇಕಿಲ್ಲ, ಹಂಗ ಬಂದಿಯಲ್ಲವ?
ಮುಂಜಾನೆ ಬಂದಿದ್ರ ಅಣ್ಣ ಅವ್ರು, ಅದಕ್ಕೆ ನಾ ಸಂಜೆ ಮುಂದೆ ಹೋಗಿ ಬೆಟ್ಟ ಬರ್ತೇನೆ ಮಾವರ್ನ ಅತ್ತೆಯರ್ನ ಅಂತಂದ್ರೆ ಹಂಗಾಗಿ ಒಬ್ಬಕ್ಕೆ ಬಂದಿಪ್ಪ ನಾನು.
ಶಾಂತ, ನಾ ಒಂದಿಟ್ಟು ಹೊಲತನ ಹೋಗ್ಬರ್ತೇನೆ ನೋಡು.
ತಡ್ರಿ, ಅಡಿಗೆ ಮಾಡಕ್ ಹೋಗಾಳಕಿ ಗೌರಿ, ಉಂಡ ಹೋಗಿರಂತತ್ತ.
ಏ ಇಲ್ಲೇ ಇದಕ್ಕ ಹೊಲಕ್ಕೆ ಹೋಗ್ಬರ್ತೇನೆ, ಲೇಟ್ ಆಗುದಿಲ್ಲ, ಗಾಡಿ ಮ್ಯಾಗ ಹೋಗ್ಬರ್ತೇನೆ ತಗೋ ನಾನು.
ದೌಡ್ ಬರ್ರಿ ಹಂಗಾರ, ಮತ್ತೆ ಕಾಯ್ಸಾಕ ಹಚ್ಬೇಡ್ರಿ ನೀವು.
ಆಯ್ತು ತಗೋರೋ ಮಾರೈತಿ, ಬರ್ತೇನೆ.
ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಮೇಲೆ ಕಮೆಂಟ್ ಮೂಲಕ ತಿಳಿಸ್ರಿ ಇವತ್ತಿನ ಕತೆ ಹೆಂಗಿತ್ತು ಅಂತ ಹೇಳಿ. ಮನೆತನದ ಸ್ಟೋರಿ ನಿಮ್ಗೆ ಇಷ್ಟ ಆಗತ್ತ ಇಷ್ಟ ಆಗೈತೆ ಇಲ್ಲ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಾವು ಮಾಡುವಂಥ ವಿಡಿಯೋನ ನೀವು ಭಾಳ ಜನ ಇಷ್ಟಪಡತ್ತೀರಿ, ತುಂಬ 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 ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇನೆ ರೀ. ನಮಸ್ಕಾರ ರೀ.